Biogas ನಮಗೆ completely sponsored by Infosys foundation ವತಿಯಿಂದ ಸಿ ಎಸ್ ಆರ್ ಫಂಡಲ್ಲಿ ಕೊಟ್ಟಿದ್ದಾರೆ. ನಮಸ್ಕಾರ, ನನ್ನ ಹೆಸರು ಸದಾಶಿವ ಉಳ್ಳಾಗಡ್ಡಿ ಅಂಥೇಳಿ. ನಾವೀಗ ಬಯೋಗ್ಯಾಸ್ ಸಗಣಿಯಿಂದ ಮೀಥೇನ್ ಗ್ಯಾಸ್ ರೆಡಿ ಆಗೋದು, ಮನೆಗೆ ಬಳಸೋಕೆ, ಅಡುಗೆಗೆ ಬಳಸೋದಕ್ಕೆ ಗ್ಯಾಸ್ ರೆಡಿ ಆಗೋದ್ರ ಬಗ್ಗೆ ಹೇಳೋದಕ್ಕೆ ರೆಡಿ ಆಗಿದೆ. ಇದು ಇಲ್ಲಿಂದ ಸಗಣಿ ಫಸ್ಟ್ ಹಾಕಬೇಕು. ಇದು ಹಾಕಿದ ಮೇಲೆ ಇದಕ್ಕೆ ನೀರು ಹಾಕಿ ಚೆನ್ನಾಗಿ ಅದನ್ನ ಕಲಸಿ ಆಮೇಲೆ ಇದಕ್ಕೆ ಕೊಡಬೇಕು. ಇದು ಕೊಟ್ಟಾದ್ಮೇಲೆ ಇಲ್ಲಿ ಅದು ಸ್ಟೋರೇಜ್ ಬರುತ್ತೆ. ಆಮೇಲೆ ಇಲ್ಲಿ ಬಂದ ಮೇಲೆ ಅದು ರಿಯಾಕ್ಷನ್ ಆಗಿ ಬಿಸಿಲು ಜಾಸ್ತಿ ಬಿಸಿಲಿದ್ದಾಗ ಜಾಸ್ತಿ ಗ್ಯಾಸ್ ರೆಡಿ ಆಗುತ್ತೆ. ಸ್ವಲ್ಪ ಬಿಸಿಲು ಕಡಿಮೆ ಆದರೆ ಸ್ವಲ್ಪ ಕಡಿಮೆ ಆಗುತ್ತೆ ಅಷ್ಟೇ. ಆವಾಗ ಅದು ಗ್ಯಾಸ್ ರೆಡಿ ಆಗುತ್ತೆ. ಆಮೇಲೆ ನಾವು ಇಲ್ಲಿಂದ ಇಲ್ಲಿ ಔಟ್ಲೆಟ್ ಇದೆ ಅದ್ರದ್ದು ಗ್ಯಾಸಿಂದು. ಇಲ್ಲಿಂದ ಬಂದು ಈ ಲೈನ್ ಮುಖಾಂತರ ನೇರವಾಗಿ ಮನೆಗೆ ಕನೆಕ್ಷನ್ ಕೊಟ್ಟಿದ್ದೀವಿ. ಇದಾದಮೇಲೆ ಇದು ಗ್ಯಾಸ್, ಇಲ್ಲಿ ಏನು ಗ್ಯಾಸ್ ರೆಡಿ ಆಗುತ್ತೆ, ಎಷ್ಟು ಗ್ಯಾಸ್ ಬರುತ್ತೆ ಅಷ್ಟು ಈ ಟ್ಯೂಬು ಉಬ್ ಮೇಲೆ ಬರುತ್ತೆ. ಇದು ಗ್ಯಾಸ್ ಕಡಿಮೆ ಆದರೆ ಕೆಳಗಡೆ ಹೋಗುತ್ತೆ. ಇದು ಏನು ಹಾಕಿದ್ವಲ್ಲ, ಇದು ಇದು ವೇಟ್ ವೇಟ್ ಹಾಕಿದ್ವಿ ಇದ್ರ ಮೇಲೆ. ಇದ್ರ ಮೇಲೆ ವೇಟ್ ಇದ್ದರೆ ನಮ್ಮ ಗ್ಯಾಸ್ ಇಮಿಡಿಯೇಟಾಗಿ ಒಳಗಡೆ ಪ್ರೆಷರ್ ಕ್ರಿಯೇಟ್ ಆಗುತ್ತೆ. ಒಳಗಡೆ ಗ್ಯಾಸ್ ಕ್ರಿಯೇಟ್ ಪ್ರೆಷರ್ ಕ್ರಿಯೇಟ್ ಆಗೋದಕ್ಕೋಸ್ಕರನೇ ಇದನ್ನು ವೇಟ್ ಹಾಕಬೇಕು. ಇದು ವೇಟ್ ಹಾಕಿಲ್ಲ ಗ್ಯಾಸ್ ಪ್ರೆಷರ್ ಕ್ರಿಯೇಟ್ ಆಗಲ್ಲ, ಸಮ್ಟೈಮ್ಸ್ ಸರಿಯಾಗಿ ಬರಲ್ಲ ಅದು. ಅದಕ್ಕೆ ಮಾಡಿದ್ವಿ. ಈ ಬಯೋಗ್ಯಾಸ್ ಬಗ್ಗೆ ಕಂಪ್ಲೀಟ್ ಡೀಟೇಲಾಗಿ ಹೇಳ್ತೀನಿ, ನೋಡೋಣ ಬನ್ನಿ. ಇಲ್ಲಿ ಫಸ್ಟ್ ಸಗಣಿ ಹಾಕಬೇಕು. ಸಗಣಿ ಹಾಕಿದ್ವಿ ಅಂದರೆ ಅದಾದಮೇಲೆ ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನ ಮಿಕ್ಸ್ ಮಾಡಿಕೊಂಡು ಕಲಿಸ್ಬೇಕದು. ಕಲಸಿದ ಮೇಲೆ ಇಲ್ಲಿ ಪೈಪ್ ಇರುತ್ತೆ, ಅದು ವಾಲ್ ಇರುತ್ತೆ ಅದ್ರದ್ದು. ಈ ಥರ ಎಲ್ಲ ಮಿಕ್ಸ್ ಮಾಡ್ಕೋಬೇಕು ಇದನ್ನು. ಸರಿಯಾಗಿ ಮಿಕ್ಸ್ ಆದಮೇಲೆ ಇದು ಒಂದು ಟೂಲ್, ಇದು ಸುಮ್ಮನೆ ಇದು ವೀಡ್ ಕ್ಲಿಯರ್ ಮಾಡೋದಕ್ಕೆ ನೆಲದ ಮೇಲೆ ಮಾಡೋದಕ್ಕೆ ತಂದಿರೋದು. ಅಲ್ಲಿ ಯೂಸ್ ಮಾಡ್ತಿದ್ವಿ, ಬಟ್ ಇಲ್ಲಿ ಎರಡು ಕಡೆನೂ ನಾನು ಮಲ್ಟಿಪರ್ಪಸಾಗಿ ಯೂಸ್ ಮಾಡ್ತಾಯಿದ್ದೀನಿ ಇದನ್ನು. ವೀಡ್ ಕ್ಲಿಯರ್ ಮಾಡೋದಕ್ಕೆ ಬದು ಮೇಲೆ, ಹೊಲಗಳಲ್ಲಿ ಸಾಲು ಸಾಲು ಮೇಲೆ ಚಿಕ್ಕ ಚಿಕ್ಕ ಇರೋದು ಅದು ಯೂಸ್ ಮಾಡೋದು. ಅದನ್ನೇ ನಾನು ಇಲ್ಲಿ ಸ್ವಲ್ಪ ಯೂಸ್ ಮಾಡ್ಕೊತೀನಿ, ಕ್ರಿಯೇಟಿವ್ ಆಗಿ ಯೂಸ್ ಆಗುತ್ತೆ. ಎರಡು ಕಡೆ ಮಲ್ಟಿಪರ್ಪಸ್ ಯೂಸ್ ಮಾಡ್ಕೊತಾ ಇದ್ದೀನಿ. ಈ ಥರ ಇದೆಲ್ಲ ಕಿವುಚಿ ಕಿವುಚಿ ಮೆತ್ತಗಾದ್ಮೇಲೆ ಇದ್ರಗಡೆ ಕೊಟ್ಬಿಡೋದು. ಇದನ್ನು ಚೆನ್ನಾಗಿ ಕಲ್ಸ್ಕೋಬೇಕು. ಇದನ್ನು ನೇರವಾಗಿ ಹೋಗಲ್ಲ ಅದು, ನೀರಿನೊಂದಿಗೆ ಸಮ ಪ್ರಮಾಣದಲ್ಲಿ ಮಿಕ್ಸ್ ಆದರೆ ಈಸಿಯಾಗಿ ಒಳಗಡೆ ಹೋಗುತ್ತೆ. ನೀರು ಮತ್ತು ಸಗಣಿ ಸಮ ಪ್ರಮಾಣದಲ್ಲಿ ಮಿಕ್ಸ್ ಆಗಬೇಕು. ಈ ಥರ ಮಿಕ್ಸ್ ಆದಮೇಲೆ ಇಲ್ಲಿ ಗೇಟ್ ಇರುತ್ತೆ ಅದ್ರದ್ದು ಲಾಕ್, ಹಿಂಗೆ ತೆಗಿತು ನೋಡಿ ಈಗ. ಈ ಲಾಕ್ ಓಪನ್ ಮಾಡಿದರೆ ಅದು ಆಟೋಮೆಟಿಕ್ ಆ ಕಡೆ ಹೋಗ್ಬಿಡುತ್ತೆ. ಇಲ್ಲಿದೆ ನೋಡ್ರಿ, ಅಷ್ಟೇ.
ಇದು ಬಯೋಗ್ಯಾಸ್ ಸಿಸ್ಟಮ್ ನಮಗೆ completely sponsored by Infosys foundation ವತಿಯಿಂದ ಸಿ ಎಸ್ ಆರ್ ಫಂಡಲ್ಲಿ ಕೊಟ್ಟಿದ್ದಾರೆ. ಸುಧಾಮೂರ್ತಿ ಮತ್ತು ನಾರಾಯಣ ಮೂರ್ತಿ ಅವರು ಈ ಬಾಗಲಕೋಟೆ ಜಿಲ್ಲೆ, ಬರೀ ಜಿ- ಬಾಗಲಕೋಟೆ ಜಿಲ್ಲೆಗೆ ಮಾತ್ರ ಕೊಟ್ಟಿದ್ದಾರೆ. ಇದು ಎಲ್ಲ ಜನರಿಗೂ ಅನುಕೂಲ ಅಂದರೆ ಒಂದೇನೋ ಟ್ರಯಲ್ ಥರ ಮಾಡಿದಾರಂತೆ. ಮುಂದೆ ಎಂಟೈರ್ ಕರ್ನಾಟಕಕ್ಕೂ ಸಪ್ಲೈ ಮಾಡೋ ಪ್ಲ್ಯಾನ್ ಇದೆ ಅಂತ ಹೇಳಿದ್ದಾರೆ. ಸದ್ಯಕ್ಕೆ ಇದು ಬಾಗಲಕೋಟೆಯಲ್ಲಿ ಮಾತ್ರ ಇರೋದು, ಬಾಗಲಕೋಟೆ ಜಿಲ್ಲೆಯಲ್ಲಿ ಮಾತ್ರ ರೈತರಿಗೆ ಪರ್ಟಿಕ್ಯುಲರ್ ಆಗಿ ಚಾಯ್ಸ್ ಮಾಡಿ ಕೊಟ್ಟಿದ್ದಾರೆ. ನಮ್ಮ ಅಕ್ಕಪಕ್ಕ ಒಂದು ಆರು ಏಳು ಜನಕ್ಕೆ ಕೊಡಿಸಿದ್ದೀನಿ ನಾನೇ. ತುಂಬ ಅನುಕೂಲ ಇದೆ ರೈತರಿಗೆ. ಇದರಿಂದ ಬರುವಂಥ ಸ್ಲರಿ ಆಗಲಿ, ಗ್ಯಾಸ್ ಆಗಲಿ, ಆಮೇಲೆ ಸಗಣಿ ನಾವು ಅಲ್ಲಿ ಇಲ್ಲಿ ಒಂದು ಕಡೆ ಸ್ಟೋರೇಜ್ ಮಾಡೋ ಒಂದು ಇದು ತಪ್ಪತ್ತೆ. ಸ್ಪೇಸ್ ಕಡಿಮೆ ಬೇಕಾಗುತ್ತೆ. ನಾವು ಡ್ರಮ್ಮಲ್ಲಿ ಬೇಕಾದ್ರೆ ಇದು ಮಾಡ್ಕೋಬೋದು. ಹೊಲಗಳಿಗೆ ಅದನ್ನು ನೇರವಾಗಿ ಸ್ಲರಿನ ಹೊಲಗಳಿಗೆ ನಾವು ನಮ್ಮ ನೀರಿಗೆ ಕೊಡ್ಬೋದು, ಅಥವಾ ಫಿಲ್ಟರ್ ಮಾಡಿ ಡ್ರಿಪ್ಪಲ್ಲೇ ಹಾಕ್ಬೋದು. ಅದರಲ್ಲಿ ಮೀಥೇನ್ ಗ್ಯಾಸ್ ಹೋಗೋದ್ರಿಂದ, ಮೀಥೇನ್ ಗ್ಯಾಸ್ ಗ್ಯಾಸಾಗಿ ಬರೋದ್ರಿಂದ ಬೆಳೆಗಳಿಗೆ ಯಾವುದೇ ರೀತಿಯಿಂದ ಹಾನಿ ಆಗಲ್ಲ. ಮೀಥೇನ್ ಗ್ಯಾಸ್ ಆ್ಯಕ್ಚುಲಿ ಅದು ಗ್ಯಾಸ್ ಆಗಿ ಸುಟ್ಟು ಹೋಗೋದ್ರಿಂದ ಈ ನಮಗೆ ಅಡುಗೆ ಮಾಡೋದಕ್ಕೂ ಏನು ತೊಂದರೆ ಆಗಲ್ಲ. ಈ ಕಡೆ ಬೆಳೆಗಳಿಗೆ ಸಗಣಿನ ಬ ಬೆಳೆಗಳಿಗೆ ಕೊಡೋಕ್ಕಾಗಲ್ಲ, ಯಾಕೆಂದರೆ ಅದರಲ್ಲಿರೋ ಮೀಥೇನ್ ಗ್ಯಾಸ್ ಬೆಳೆಗಳೆಲ್ಲ ಒಣಗಿಬಿಡುತ್ತೆ. ಆ ಮೀಥೇನ್ ಗ್ಯಾಸ್ ನಾವು ಈ ಥರ ಗ್ಯಾಸ್ ಕ್ರಿಯೇಟ್ ಆದಮೇಲೆ ಅದು ಹೆಂಗೆ ಮೀಥೇನ್ ಗ್ಯಾಸ್ ಹೋಗುತ್ತಲ್ಲ, ಆವಾಗ ಬೆಳೆಗಳಿಗೆ ಅದರಲ್ಲಿರುವಂಥ ಪೋಷಕಾಂಶಗಳು, ಗೊಬ್ಬರದ ಏನು ಪ್ರಮಾಣ ಏನಿರುತ್ತಲ್ಲ ಅದೆಲ್ಲ ಸರಿಯಾಗಿ ಬೆಳೆಗಳಿಗೆ ನೆ- ಸರಿಯಾಗಿ ಸಿಗುತ್ತೆ. ಇಲ್ಲಿಂದ ಇಲ್ಲಿ ಬಂದರೆ ಇಲ್ಲಿ ಗ್ಯಾಸ್ ರೆಡಿ ಆಗುತ್ತೆ. ಬಿಸಿಲು ಇದ್ರ ಮೇಲೆ ಯಾವ ಥರ ಬಿಸಿಲು ಬೀಳುತ್ತೆ, ಎಷ್ಟು ಎಷ್ಟು ಪ್ರಮಾಣದಲ್ಲಿ ಬಿಸಿಲು ಜಾಸ್ತಿ ಇದ್ದರೆ ಜಾಸ್ತಿ ಗ್ಯಾಸ್ ರೆಡಿ ಆಗುತ್ತೆ. ಸ್ವಲ್ಪ ಏನಾರು ಹಿಂಗೆ ಮೋಡ ಕವಿದ ವಾತಾವರಣ ಏನಾರು ಇದ್ದರೆ ಸ್ವಲ್ಪ ಕಡಿಮೆ ಪ್ರಮಾಣ ಅದು ಒಟ್ಟಲ್ಲಿ ಆಗುತ್ತೆ. ನಮ್ಮ ಮನೆಗೆ ಎಷ್ಟು ಬೇಕೋ ಅಷ್ಟು ಗ್ಯಾಸ್ ಆಗುತ್ತೆ. ನಮ್ಮ ಮನೆಗೆ ಇದ್ರ ಗ್ಯಾಸಿಂದನೇ ನಾವು ಸ್ನಾನಕ್ಕೆ ನೀರಾಯಿತು, ಅಡುಗೆ ಮಾಡೋದಾಯಿತು, ಪ್ರತಿಯೊಂದು ಎಲ್ಲನೂ ಇದೇ ಗ್ಯಾಸಲ್ಲೇ ಮಾಡ್ತೀವಿ. ನಮ್ಗೆ ಯಾವತ್ತೂ ಗ್ಯಾಸ್ ಕಡಿಮೆ ಅಂತ ಅನಿಸಿಲ್ಲ, ಸಫಿಷಿಯೆಂಟ್ ಸಿಗುತ್ತೆ. ಇದಾದಮೇಲೆ ಇಲ್ಲಿ ಸ್ಲರಿ ಬರುತ್ತೆ. ಒಳಗಡೆ ಜಾಸ್ತಿ ಇರೋ ಸ್ಲರಿ ಎಲ್ಲ ಇಲ್ಲಿ ಬಂದು ಇದರಲ್ಲಿ ಕಲೆಕ್ಟ್ ಮಾಡಿಕೊಂಡು ಅದನ್ನು ನಾವು ಬೆಳೆಗಳಿಗೆ ಯಾವ ಥರ ಬೇಕೋ ಆ ಥರ ಕೊಡ್ತೀವಿ. ಇದನ್ನು ನಾವು ಚೆನ್ನಾಗಿ ಫಿಲ್ಟ್ರ್ ಮಾಡ್ಕೋಬೇಕಷ್ಟೆ. ನೇರವಾಗಿ ಡ್ರಿಪ್ಪಲ್ಲಿ ಕೊಡೋಕ್ಕಾಗಲ್ಲ, ಅಥವಾ ನೀವು ಬೆಳೆಗಳಿಗೆ ಹಾಯಿ ಹಾಯಿಸೋ ನೀರು ಹಾಯಿಸೋದಾದರೆ ನೇರವಾಗಿ ಕೊಡ್ಬೋದು, ಇದರಲ್ಲಿ ನಾಲೆ ಮುಖಾಂತರ ಕೊಟ್ಕೋಬೋದು.
ಟೋಟಲ್ ಸೈಜ್ ಒಂದು ಎಂಟು ಒಂಬತ್ತು ಸೈಜ್ ಇರುತ್ತೆ ಇದು. ಇದು ಟ್ಯೂಬ್ ಫುಲ್ ಕಿಟ್ ಬರುತ್ತೆ. ಕಿಟ್ ಅವರೇ ಒಂದೆಲ್ಲ ರೆಡಿ, ಇದು ರೆಡಿಮೇಡ್ ಕಿಟ್ಟೇ ಇರುತ್ತೆ, ತಂದು ಕೊಡ್ತಾರೆ, ಅವರೇ ಸೆಟಲ್ ಮಾಡಿಕೊಡ್ತಾರೆ. ಇದಕ್ಕೆ ನಾವು ಜಸ್ಟ್ ನಾವೇನು ಮಾಡ್ಕೊಂಡಿರೋದು ಅಂದರೆ ಇದಕ್ಕೆ ಇಟ್ಟಂಗಿ, ಉಸುಕು, ಸಿಮೆಂಟು ಅಷ್ಟು ಮಾತ್ರ ನಾವು ಕೊಟ್ಟಿದ್ದು. ಮುಂದೆ ಅವ್ರ ಲೇಬರ್ ಅವರೇ ಕೊಡ್ತಾರೆ, ಅವರೇ ಬಂದೆಲ್ಲ ಸರಿಯಾಗಿ ಹಾಕಿ ಇನ್ಸ್ಟಾಲೇಷನ್ ಮಾಡಿ ಕೊಟ್ಟು ಹೋಗ್ತಾರೆ. ಈ Infosys foundation ವತಿಯಿಂದ ಒಬ್ಬರು ವ್ಯಕ್ತಿನ ನೇಮಿಸಿರ್ತಾರೆ. ಅವರು ಇಲ್ಲಿ ಲೋಕಲ್ ತಾಲೂಕು ಪ ಈ ಪಂಚಾಯತಿಯಲ್ಲಿ ಇರ್ತಾರೆ. ಅವ್ರ ಹತ್ರ ನಮ್ಮ ಕಾ ಸಂಪರ್ಕ ಬಂತು ನಮ್ಮ ಮಿತ್ ನಮ್ಮ ಗೆಳೆಯನಿಂದ. ಆ ಬಂದಮೇಲೆ ಅವ್ರು ಹೇಳಿದ್ರು ಈ ಥರ ಇದೆ ಏನಂತಂದ್ರೆ, ಅದಕ್ಕೆ ನಾನು ಅವ್ರು ಕೇಳಿದೆ. ಕೇಳಿದ್ಮೇಲೆ ಆಧಾರ್ ಕಾರ್ಡ್ ಕೊಡ್ರಿ ಅಂತಂದರು. ಆಧಾರ್ ಕಾರ್ಡ್ ಕೊಟ್ಟ ಮೇಲೆ ಅವರು ಈ ಥರ ಬಂದು ಸರ್ವೆ ಮಾಡ್ಕೊಂಡು ಹೋಗ್ತಾರೆ. ಫಸ್ಟ್ ಬಂದು ನಮ್ಮ ಹತ್ರ ಎಷ್ಟು ದನಗಳಿವೆ, ಜಮೀನು ಎಷ್ಟಿದೆ, ಈ ಥರ ನೋಡಿಕೊಂಡು ಮಿನಿಮಮ್ ಒಂದು ಎರಡು ದನ ಇದ್ದರೆ ಸಾಕು, ಒಂದು ಈ ಥರ ಕೊಡ್ತಾರೆ ಅವರು. ಫುಲ್ ರೆಡಿಮೇಡ್ ಕಿಟ್ ಬರುತ್ತೆ, ಅವರೇ ಬಂದು ಎಲ್ಲ ಇನ್ಸ್ಟಾಲೇಷನ್ ಎಲ್ಲ ಮಾಡಿಕೊಟ್ಟು ಹೋಗ್ತಾರೆ. ಅದಕ್ಕೆ ನಾವು ಏನಿಲ್ಲ ಅಂದರೂ ಎಲ್ ಪಿ ಜಿ ಸಿಲಿಂಡ್ರ್ ಮುಂಚೆ ಎಲ್ಲ ಒಂದು ಏಳರಿಂದ ಎಂಟು ಸಿಲಿಂಡ್ರ್ ಬಳಸ್ತಾ ಇದ್ವಿ. ಇದಾದಮೇಲೆ ನಾವು ಆ ಸಿಲಿಂಡ್ರ್ ಕಂಪ್ಲೀಟ್ ಬಳಸೋದೇ ಬಿಟ್ಟಿದ್ದೀವಿ. ನಾವು ಮನೇಲೇ ಖಾಲಿ ಇಟ್ಟೇ ಬಿಟ್ಟಿದ್ದೀವಿ, ಯೂಸೇ ಮಾಡ್ತಾಯಿಲ್ಲ. ಬರೀ ಇದ್ರ ಮೇಲೇ ಎಲ್ಲನೂ ಹೋಗ್ತಾ ಇದೆ ಇವಾಗ. ಎಂಟು ಸಿಲಿಂಡ್ರ್ ಅಂದರೂ ಒಂದು ಹಬ್ಬ ಒಂದು ಏಳ್ನೂರು ಎಂಟುನೂರು ರೂಪಾಯಿ ಎವರೇಜ್ ರೇಟ್ ಹಿಡಿದ್ರೂ ಒಂದು ಐದರಿಂದ ಆರು ಸಾವಿರ ಇದರಿಂದ ಉಳಿತಾಯ ಆಗುತ್ತೆ. ಪ್ಲಸ್ ನಾವು ಬೇರೆ ಕಡೆಯಿಂದ ತರೋ ಗೊಬ್ಬರ ಅದು ಎಲ್ಲ ಇದನ್ನ ಇದ್ರ ಇದನ್ನು ಅದಕ್ಕೆ ಹಾಕೋದ್ರಿಂದ ಅದು ಒಂದು ಐದರಿಂದ ಹತ್ತು ಸಾವಿರ ಹತ್ತು ಸಾವಿರವರೆಗೂ ಗೊಬ್ಬರದ ಖರ್ಚು ಕಡಿಮೆ ಬರುತ್ತೆ ನಮಗೆ. ಇದು ಬೇಕು ಅಂತಂದರೆ Infosys ಫೌಂಡೇಶನ್ದವ್ರನ್ನ ಕಾಂಟ್ಯಾಕ್ಟ್ ಮಾಡಬೇಕು. ಅವರು ಲೋಕಲ್ ಇಲ್ಲಿ ನಮ್ಮ ಏರಿಯಾದಲ್ಲಿ ಯಾರು ಒಬ್ಬ ವ್ಯಕ್ತಿನ ನೇಮಿಸಿರ್ತಾರೆ, ಅವರು ಅವ್ರ ನಂಬರ್ ಕೊಡ್ತಾರೆ. ಕೊಟ್ಟರೆ ಯಾರು ಏನು ಅಂತ ಅಲ್ಲಿ ಆಮೇಲೆ ಅವ್ರು ಹೇಳ್ತಾರೆ. ಅಥವಾ ಸರ್ವೆ ಮಾಡಿ ಬಂದು ಓಕೆ ಇದ್ದರೆ ಕೊಟ್ಟು ಹೋಗ್ತಾರೆ.
ಇದಿಷ್ಟು Biogas ಬಗ್ಗೆ ಒಂದು ವಿಡಿಯೋ ಮಾಡಿದೆ ನಾನು. ನಮ್ಮ ಬ್ರದರು ಚೆನ್ನಾಗಿ ಮಾಹಿತಿ ಕೊಟ್ಟರು ಅನ್ಕೋತೀನಿ. ಇದು ನಮ್ಮ ತೋಟದಲ್ಲಿ ನಾವು ಮಾಡಿರೋದು. ಈ Biogas ಕಿಟ್ ಏನಿದೆಯಲ್ಲ, ಇದನ್ನು ಒಂದು ಐದರಿಂದ ಆರು ಜನ ನಮ್ಮ ತೋಟದಲ್ಲಿ ಹತ್ರದವರೆಲ್ಲ ಮಾಡಿಸ್ಕೊಂಡಿದ್ದಾರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನೆಕ್ಸ್ಟ್ ನಿಮಗೆ ಒಂದು ಒಳ್ಳೆ ಕಂಟೆಂಟ್ ಕೊಡೋಕ್ಕೆ ಟ್ರೈ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಇನ್ನೊಂದು ಸ್ವಲ್ಪ ಡಿಫ್ರೆಂಟಾಗಿ ಇವತ್ತಿನ ಅಗ್ರಿಕಲ್ಚರ್ ಯಾವ ಥರ ಚೇಂಜ್ ಆಗಿದೆ, ಈ ಗೋವಿಗೆ ಏನು ಮಹತ್ವ ಬಂದಿದೆ ಇವಾಗೆಲ್ಲ, ಇದ್ರ ಬಗ್ಗೆ ನಿಮಗೆ ಕಂಪ್ಲೀಟ್ ಮಾಹಿತಿ ಕೊಡ್ತೀನಿ. Thank you so much.